ಅತಿಥಿ ಉಪನ್ಯಾಸಕರ ಉಗ್ರ ಪ್ರತಿಭಟನೆಗೆ ಗದಗ ಗಡಗಡ. ಮಂಗಳವಾರ ಗದಗಿನ ಜಿಲ್ಲಾಡಳಿತ ಭವನದ ಮುಂದೆ ಕರ್ನಾಟಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ವತಿಯಿಂದ ಸೇವಾ ಭದ್ರತೆಗಾಗಿ ಆಗ್ರಹಿಸಿ ಸಾವಿರಾರು ಅತಿಥಿ ಉಪನ್ಯಾಸಕರು ಅನಿರ್ದಿಷ್ಟಾವಧಿ ಪ್ರತಿಭಟನೆಗಿಳಿದಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಗದಗಿನ ತೋಂಟದಾರ್ಯ ಮಠದ ಶ್ರೀಗಳಾದ ಡಾಕ್ಟರ್ ಸಿದ್ದಲಿಂಗ ಮಹಾಸ್ವಾಮಿಗಳು ಮತ್ತು ಶಾಸಕ ಸಂಕನೂರು ಆಗಮಿಸಿ ಅತಿಥಿ ಉಪನ್ಯಾಸಕರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಸರಕಾರ ಶೀಘ್ರ ಈಡೇರಿಸಬೇಕು, ಈ ಪ್ರತಿಭಟನೆಗೆ ಮಠಾಧೀಶರೆಲ್ಲರ ಬೆಂಬಲವಿದೆ ಎಂದು ಅಭಯಹಸ್ತ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಕಲ್ಮನಿ, ಉನ್ನತ ಶಿಕ್ಷಣ ಇಲಾಖೆಯ ದ್ವಂದ್ವ ನೀತಿ ಈ ಗೊಂದಲಕ್ಕೆಲ್ಲ ಕಾರಣವಾಗಿದೆ ಎಂದರು. ಯುಜಿಸಿ, ನಾನ್ ಯುಜಿಸಿ ಎಂಬ ಭೇದಭಾವ ಮಾಡದೆ ಎಲ್ಲ ಅತಿಥಿ ಉಪನ್ಯಾಸಕರನ್ನು ಈ ಮೊದಲಿನಂತೆ ಮುಂದುವರೆಸಿ ಉದ್ಯೋಗ ಭದ್ರತೆ ನೀಡಿ ಸಾವಿರಾರು ಅತಿಥಿ ಉಪನ್ಯಾಸಕರ ಕುಟುಂಬಗಳು ಬೀದಿಗೆ ಬರುವುದನ್ನು ತಡೆಯಬೇಕು. ಇಲ್ಲವಾದರೆ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲೂ ಉಗ್ರ ಹೋರಾಟ ಮಾಡಬೇಕಾಗುತ್ತದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮನನೊಂದ ಅತಿಥಿ ಉಪನ್ಯಾಸಕರೊಬ್ಬರು ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನಿಸಿದರು. ಆಗ ಅಧ್ಯಕ್ಷರು, ಉಪನ್ಯಾಸಕರು, ಪೊಲೀಸರು ಆಗಮಿಸಿ ಆಗಬಹುದಾಗಿದ್ದ ಅನಾಹುತವನ್ನು ತಡೆದರು. ಸರಕಾರದ ಈ ನೀತಿ ಮುಂದುವರೆದರೆ ಅತಿಥಿ ಉಪನ್ಯಾಸಕರ ಸರಣಿ ಆತ್ಮಹತ್ಯೆ ನಡೆಯುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದರು. 2 ದಶಕಗಳ ಕಾಲ ದುಡಿಸಿಕೊಂಡು ಈಗ ಏಕಾಏಕಿ ಬೀದಿಗೆ ಬಿಟ್ಟರೆ ಅವರನ್ನೇ ನಂಬಿದ ಕುಟುಂಬದ ಗತಿಯೇನೆಂದು ಉಪನ್ಯಾಸಕರು ಪ್ರಶ್ನಿಸಿದರು. ಮಹಿಳಾ ಉಪನ್ಯಾಸಕಿಯರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿ ನಿರ್ದಯಿ ಸರಕಾರದ ಅಮಾನವೀಯ ನಿರ್ಧಾರವನ್ನು ಕಟುವಾಗಿ ಟೀಕಿಸಿದರು. ಸಂದರ್ಶನ ನಿಲ್ಲಿಸಿ ನಮಗೆ ನ್ಯಾಯ ಕೊಡುವ ತನಕ ಪ್ರತಿಭಟನೆ ನಿರಂತರವಾಗಿ ನಡೆಯುತ್ತದೆಂದು ಹೇಳಿದರು. ವರದಿ ಸುರೇಶ ಬಳಗಾನೂರು. ಅತಿಥಿ ಉಪ
ಸೆಟ್ಟು, ನೆಟ್ಟು, PhD ಆಗಿರ್ಬೇಕನ್ನೋನು ಕಾನೂನು ಜಾರಿಗೆ ಬಂತು. ಆ ಕಾನೂನು ಜಾರಿಗೆ ಬರೋಕ್ಕಿಂತ ಪೂರ್ವದೊಳಗೆ ಯಾವ ನಿಯಮಗಳು ಇರಲಿಲ್ಲ. ನೀವೆಲ್ಲರೂ ಕೂಡ ಇವತ್ತ ಇಲ್ಲಿ ದಡಿ ಕೂತ್ಕೊಂಡವರು, ನನಗೆ ತಿಳಿದ ಹಾಗೆ ಆ ನಿಯಮಾವಳಿ ಆಗೋಕ್ಕಿಂತ ಪೂರ್ವದೊಳಗೆ ಬಹಳಷ್ಟು ಜನ, 70-80% ಜನ ನೀವು ಅವಾಗ ಸೇವೆ ಸಲ್ಲಿಸ್ತಾ ಅವಾಗಲಿಂದ ಕೆಲಸ ಮಾಡ್ತಾ ಬಂದಿದ್ದೀರ. ಹೀಗಾಗಿ ಸರ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ರಾಜ್ಯದೊಳಗ ಕಲ್ಮನಿ ಅವರು ಹೇಳಿದ್ರು, ರಾಜ್ಯಾಧ್ಯಕ್ಷರು ಹೇಳಿದ ಹಾಗೆ ರಾಜ್ಯದೊಳಗ ಪ್ರಥಮ ದರ್ಜೆ ಕಾಲೇಜು ಇವತ್ತು ನಡೆದವಪ್ಪ ಅಂದ್ರೆ ಅದು ಯಾರಿಂದ ನಡೆದವಪ್ಪ ಅಂದ್ರೆ ಅತಿಥಿ ಉಪನ್ಯಾಸಕರಿಂದ ನಡೆದವು. ಇದನ್ನ ಅರ್ಥೈಸ್ಕೋಬೇಕು. ಕಡಿಮೆ ಪಗಾರ ತಗೊಂಡು ಉತ್ತಮವಾದಂತ ಫಲಿತಾಂಶ, ಒಳ್ಳೆಯ ರಿಸಲ್ಟ್ ಅನ್ನು ನೀವು ಕೊಟ್ಟಿದ್ದೀರ. ಕಾಲ ಕಾಲಕ್ಕೆ ಹೋರಾಟ ನಡೀತು, ವೇತನ ಹೆಚ್ಚಾಯ್ತು, ಕಾರ್ಯಭಾರವನ್ನು ಜಾಸ್ತಿ ಮಾಡಿದ್ರು, ಅದರಂಗ ವೇತನ ಜಾಸ್ತಿ ಮಾಡಿದ್ರು. ಏನ್ ದೊಡ್ಡ ಕೆಲಸ ಅವ್ರೇನ್ ಮಾಡಿಲ್ಲ. ಆದ್ರೆ ನಮ್ಮೆಲ್ಲರ ಬೇಡಿಕೆ ಏನದಪ್ಪ ಅಂತಂದ್ರ, ಪಗಾರ ಹೆಚ್ಚು ಮಾಡಿದ್ರು ಬಿಟ್ರು ನಮಗದು ಬಹಳ ಇಂಪಾರ್ಟೆಂಟ್ ಅಲ್ಲ. ನಮಗೆಲ್ಲ ಬೇಕಾಗಿದ್ದೇನಪ್ಪ ಅಂದ್ರೆ ಸೇವಾ ಭದ್ರತೆ ಆಗ್ಬೇಕಾಗಿದೆ. ಕರ್ನಾಟಕ ಸರ್ಕಾರದ 60 ವರ್ಷ ನಮ್ಮ ಸರ್ವಿಸ್, 60 ವರ್ಷದವರಿಗೆ ಕೂಡ ಈಗ ಏನಿದಾರ ಅವರು ಸೇವೆ ಸಲ್ಲಿಸಲಿಕ್ಕೆ ಅವ್ರ ಅವಕಾಶ ಮಾಡಿಕೊಡ್ಬೇಕು. ನೀವೇನ್ ನಿಯಮ ತಿದ್ದಿರೋ ತಿದ್ರಿ, ಅದು ನಮಗ್ ಗೊತ್ತಿಲ್ಲ. ಯಾಕಂದ್ರೆ ಹಿಂದೆ ನೀವು ಬೇಕಾಗಿದ್ರಿ, ಇವತ್ತೇ ಬೇಡ ಆಗ್ತದೆ. ಅಂದ್ರ ಕೆಲಸ ತಗೊಂಡು ತಗೊಂಡು ಹೋಗ್ರಪ್ಪ ಹೊರಗ ಬೀದಿ ಪಾಲಾಗ್ರಿ ಅಂತ ತಿಳ್ಕೊಂಡು ಇವತ್ತು ಬೀದಿ ಪಾಲ್ ಮಾಡಕ್ ಕಲಿಸಿದವ್ರು ಯಾರು? ಈ ಸರ್ಕಾರ. ಇದು ಅತ್ಯಂತ ನೋವಿನ ಸಂಗತಿ ಮತ್ತು ಇದು ಖಂಡನೀಯ ಸಂಗತಿ ಅಂತ ತಿಳ್ಕೊಂಡು ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ರಾಜ್ಯ ಸರ್ಕಾರದೊಳಗೆ ನಾವು ಬಹಳಷ್ಟು ಪರ್ಮನೆಂಟ್ ಮಾಡಿದಂತ ಉದಾಹರಣೆಗಳನ್ನು ನೋಡಿವಿ. ಅಲ್ಲ, ಡೈಲಿ ಬೇಸಿಸ್ ನೌಕರನ್ನ ಪರ್ಮನೆಂಟ್ ಮಾಡಿದ್ದಾರೆ. ಡೈಲಿ ಬೇಸಿಸ್ ಜಗದೀಶ್ ಶೆಟ್ಟರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಸಹಸ್ರಾರು, ಒಂದು ಎರಡು ನೂರು ಎರಡು ನೂರಲ್ಲ.
ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಹಿಂದೆನೂ ಕೂಡ ನಮ್ಮ ಗುರುಗಳು ಇವತ್ತು MLC ಸ್ಥಾನ ಆಗಿದ್ದಾರೆ. ಎಷ್ಟು ಹೋರಾಟ ಮಾಡಿದ್ರೆ ಅಷ್ಟು ನೋವುಗಳನ್ನ ಪಟ್ಟಿದ್ದಾರೆ. ಸಾಹೇಬ್ರು ಗೊತ್ತಿದೆ, ಇಂಥ ಸಂಘಟನೆಯಿಂದ ಬಂದಂತವ್ರು ಯಾವುದು ಕೂಡ ಅನ್ನೋದು ಕೂಡ ಅಂಜಕ್ ಹೋಗಬೇಡ, ನಿನ್ನ ಹೋರಾಟ ಮುನ್ನಡೆಸು, ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾ ಇದ್ದಂತೆ ನಮ್ಗೆ ಧೈರ್ಯವನ್ನು ತುಂಬಿದಂತ ಗುರುಗಳಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ನಮಸ್ಕರಿಸಿ, ಈ ಒಂದು ಏನು ನಮ್ಮ ಹೋರಾಟದ ಬೆಂಬಲಕ್ಕೆ ಬಂದು ನಿಂತಿರುವಂತ ಗುರುಗಳೇ, ನಮ್ದು ಒಂದೇ ಮನವಿ. ಈಗಾಗಲೇ ಅಂಗವಿಕಲರಿಗೆ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಮಾಡಿ ಇವತ್ತು 90% ಇದ್ದವರು 30% ಇದ್ದವ್ರು ಮೇಲ್ಗಡೆ ಬಂದಿರ್ತಾರೆ. ಕೌನ್ಸಿಲಿಂಗ್ ಈಗ ನಡೀತಾ ಇದೆ ಸರ್. ಎರಡನೇದಾಗಿ ಸುಮಾರು 15-20 ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದಾರೆ. ಕೆಲವರು ಕ್ವಾಲಿಫೈಡ್ ಇದ್ದಂತವ್ರು ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಆದೇಶ ಮಾಡ್ತು, ನಾವು ಕಾನೂನಿಗೆ ಗೌರವಿಸ್ತೇವೆ, ತಲೆ ಬಾಗ್ತೇವೆ. ಆದ್ರೆ ಈ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಾವು ಪಾದಯಾತ್ರೆ ಮಾಡಿದಂತ ಸಂದರ್ಭದಲ್ಲಿ, ಸಭೆ ಆದಂತ ಸಂದರ್ಭದಲ್ಲಿ ಏನ್ ಹೇಳಿದ್ದಾರೆ, ಇನ್ನು ಮುಂದೆ ಕೌನ್ಸಿಲಿಂಗ್ ಮಾಡಲ್ಲ, ಹಿಂದೆ ತರ ಮುಂದುವರ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮ್ದು ಒಂದೇ ಬೇಡಿಕೆ, ಈ ಕೌನ್ಸಿಲಿಂಗ್ ಅನ್ನು ಸ್ಟಾಪ್ ಮಾಡಬೇಕು. ಇಲ್ಲಿ ಏನ್ ಪಾಠ ಮಾಡ್ತಾ ಇದ್ದಾರೆ, ಈಗೇನ್ ಕೆಲಸ ಮಾಡ್ತಾ ಇದ್ದಾರೆ, ಮುಂದುವರಿಬೇಕು. ಮತ್ತು ಈ ಹಿಂದೆ ಕೆಲಸ ಮಾಡಿ ಅತಿಥಿ ಉಪನ್ಯಾಸಕ ಸೇವೆ ಸಲ್ಲಿಸಿ ಹೊರಗಡೆ ಉಳಿದಿದ್ದಾರೆ, ಅವ್ರಿಗೂ ನೀವು ಕೌನ್ಸಿಲಿಂಗ್ ಮಾಡ್ರಿ. ಇವ್ರು ಎಷ್ಟು 15-20 ವರ್ಷ ಸೇವೆ ಸಲ್ಲಿಸಿ ಎಲ್ಲಿಗೆ ಹೋಗ್ಬೇಕು? ಅವರು ಬೀದಿಗೆ ಹೋಗ್ಬೇಕಾ? ಕಾನೂನನ್ನು ಗೌರವಿಸ್ತೇವೆ, ಇಲ್ಲ ಅಂತಲ್ಲ. ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ನಮ್ಮನ್ನು ಮನ್ನಿಸಬೇಕು ಅಂತೇಳಿ ಕಾನೂನು ಸಚಿವರು ಕೂಡ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್.ಕೆ. ಪಾಟೀಲ್ ಸರ್ ಅವರು ಕೂಡ ನಮ್ಮ ಪರವಾಗಿ ಒಂದು ಪತ್ರ ಕೊಟ್ಟಿದ್ದಾರೆ, ನೀವು ಮೇಲ್ಮನವಿ ಸಲ್ಲಿಸ್ರಿ ಅಂತ ಹೇಳಿ ಉನ್ನತ ಶಿಕ್ಷಣ ಇಲಾಖೆಗೆ. ಆದ್ರೆ ಮೇಲ್ಮನವಿ ಸಲ್ಲಿಸಿದ್ರೆ ನಮ್ಗೆ ಈ ಪರಿಸ್ಥಿತಿ ಬರ್ಲಿಲ್ಲ. ಕಾನೂನು ಸಚಿವರು ಕೂಡ ನಾವು ಗೌರವಿಸ್ತೇವೆ, ಅವ್ರು ನಮ್ಮ ಪರವಾಗಿದ್ದಾರೆ. ಯಾಕಂದ್ರೆ ಹಲವಾರು ಬಾರಿ ನಮ್ ಕರ್ಕೊಂಡು ಹೋಗಿ ನಮ್ಮ ಪರವಾಗಿ ಒಂದು ನೋಟ್ ಮಾಡಿದ್ದಾರೆ. ಆ ನೋಟಿಗೂ ಕೂಡ ಆದೇಶಕ್ಕೂ ಕೂಡ ಒಂದು ಗೌರವ ಕೊಡ್ತಾ ಇಲ್ಲ ಉನ್ನತ ಶಿಕ್ಷಣ ಇಲಾಖೆಯ ಕೆಲವು ಅಧಿಕಾರಿಗಳು. ಅಲ್ಲಿ ಪಾಠ ಮಾಡ್ಬಿಟ್ಟು ಪ್ಯೂನ್ ಕೆಲಸ ಮಾಡ್ಲಿಕ್ಕೆ ಅಲ್ಲಿ ಕೂತಿದ್ದಾರೆ. UGC college 15-20 ವರ್ಷದಿಂದ ಗುರುಗಳೇ, ದಯವಿಟ್ಟು ತಮ್ಮ ಗಮನಕ್ಕೆ ತರ್ತೇನೆ. ಅವರಿಂದನೇ ಇದು. ಉನ್ನತ ಶಿಕ್ಷಣ ಸಚಿವರು ನಮ್ಮ ಪರವಾಗಿದ್ದಾರೆ. ಅಲ್ಲಿ ಇರ್ತಕ್ಕಂಥ ಕೆಲವು ಅಧಿಕಾರಿಗಳು, ಕೆಲವೇ ಕೆಲವು ಅಧಿಕಾರಿಗಳು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೆ ದಯಮಾಡಿ ಇದೊಂದು ತಾವು ತತ್ಕ್ಷಣವೇ ಇದನ್ನ ಕ್ರಮ ಕೈಗೊಳ್ಬೇಕಂತ ಹೇಳಿ. ಇಲ್ಲ ಅಂತಂದ್ರೆ 6,000 ಜನ ನಾವು ಇಷ್ಟಕ್ಕೆ ನಿಲ್ಲಲ್ಲ. ಕೊಟ್ರೆ ಸರಿ, ಕೊಟ್ರೆ ನಾವು ಬೆಳಗಾವಿಗೆ ಶಿಫ್ಟ್ ಮಾಡ್ತೇವೆ. ಬೆಳಗಾವಿಯಲ್ಲಿ ಕೂಡ ಇದು ಮಾಡಿಲ್ಲವೇ ಮಡಿ. ದಯಾಮರಣ ಕೋರಿ ನಾವು ಹೋರಾಟಕ್ಕೆ ಸಿದ್ಧರಾಗ್ಬಿಟ್ಟಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಕುಟುಂಬ ಸಮೇತ ನಾವು ಹೋರಾಟಕ್ಕೆ ನಿಲ್ತೇವೆ ಅನ್ನುವಂತ ಈ ಮಾತನ್ನ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ, ಪೂಜ್ಯರು ಕೂಡ ಮತ್ತೊಮ್ಮೆ ನಮಗೆ ಆಶೀರ್ವಾದ ನೀಡಬೇಕಂತ ಹೇಳಿ ವಿನಂತಿಸಿಕೊಂಡು, ಅದಕ್ಕಿಂತ ಪೂರ್ವದಲ್ಲಿ ಗುರುಗಳಾದ ಪ್ರೊಫೆಸರ್ ಸಂಕನೂರ್ ಸರ್ ಅವರು ಮಾತನಾಡ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಮಾಡಲ್ಪಟ್ಟಿರ್ತಕ್ಕಂಥ ಸೇವೆ ಸಲ್ಲಿಸೋರಿಗೆಲ್ಲರೂ ಕಾನೂನು ಆಗ್ಬೇಕಾಗಿತ್ತು. ಬಹುತೇಕರು ಜೇಡಿ ಆಗ್ಬೇಕಾಗಿತ್ತು. ನಮ್ಮಲ್ಲಿ ಜೇಡಿಗಳು ಕಾನೂನು ತೋರಿಸ್ತಾರೆ ಅವರು ಬೆದರಿಕೆ ತೋರ್ಸಕ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಉಪನ್ಯಾಸಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು. ಅಂದ್ರೆ ಇವತ್ತಂದ್ರೆ ಕಾನೂನಿನಲ್ಲಿ ಅಂದ್ರೆ ಇವತ್ತು ಮಾಡಿರ್ತಕ್ಕಂಥ ಮೇಡಮ್ ಅವರೇನು ಇವತ್ತು ಮಾಡಕತ್ತಾರಲ್ಲ, ಅದು ಅವೈಜ್ಞಾನಿಕ ಅಲ್ವಾ? ಅದು ಕಾನೂನು ಬಾಹಿರ ಅಲ್ವಾ? ತನಿಗೆ ಬೇಕಿದ್ದಂಗ ತನ್ನ ಪ್ರಕ್ರಿಯೆ ನಡೆಸ್ತಾರೆ ಅವರು ಅಲ್ರೇ. ಇವತ್ತು ಎಂತ ಒಂದು ತಾರತಮ್ಯ ಮಾಡ್ತಾ ಇದಾರೆ ಅಂತಂದ್ರೆ ಅವ್ರ ಅರ್ಥೈಸ್ಕೋಬೇಕು. ಬಹುತೇಕ ವಯೋಮಿತಿ ಮೀರಿ ಆಗ್ಯದ ನಿಮ್ಗೆಲ್ಲ. ಬಹಳಷ್ಟು ಜನರಿಗೆ ಮೊದಲನೇದು ನಮಗೆ ಇಲ್ಲಿ ವಯೋಮಿತಿ ಮೀರಿ ಆಗ್ಯದ. ಎರಡನೇದು ನೀವೆಲ್ಲರೂ ಇನ್ನ ನಿವೃತ್ತಿ ಅಂಚಿಗೆ ಮೊಮ್ಮಕ್ಕಳ ಕಂಡ್ರಿ ನೀವೆಲ್ಲ ಬಹುತೇಕರು. ಮೊಮ್ಮಕ್ಕಳ ಕಂಡ್ರಿ, ಮಕ್ಕಳ ದೂರಿತು. ಮೊಮ್ಮಕ್ಕಳ ಕಂಡ್ರಿ, ಮಕ್ಕಳಿಗೆ ಮದುವೆ ಮಾಡಂತ ವಯಸ್ಸಿನಾಗ ಉದ್ಯೋಗ ಬೇಕು, ಉದ್ಯೋಗದ ಭದ್ರತೆ ಬೇಕಂತ ಕೇಳ್ತಂತಂದ್ರ ಈ ಸಾರಿ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಬರಲ್ವಾ?